ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಆಗಸ್ಟ್ 30, 2025ರಂದು ಮೈಸೂರಿನ ಸಂದೇಶ್ the prince hotel ಸಭಾಂಗಣದಲ್ಲಿ ನಡೆದ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಕಾರ್ಯಕಾರಿ ಸಭೆಯ ನಡುವೆ ಹಿರಿಯ ನಿರ್ಮಾಪಕ ಸಂದೇಶ್ ನಾಗರಾಜ್ ಅವರನ್ನು ಆತ್ಮೀಯವಾಗಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ವಾಣಿಜ್ಯ ಮಂಡಳಿ ಉಪಾಧ್ಯಕ್ಷರಾದ ಕೆಒ ರಂಗಪ್ಪ, ಸಫೈರ್ ವೆಂಕಟೇಶ್, ಕಾರ್ಯದರ್ಶಿಗಳಾದ ಎಲ್ಸಿ ಕುಶಾಲ್, ಪ್ರವೀಣ್ ಕುಮಾರ್, ಎಂಎನ್ ಕುಮಾರ್, ಖಜಾಂಚಿ ಚಿಂಗಾರಿ ಮಹಾದೇವ್ ಸೇರಿದಂತೆ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರು ಉಪಸ್ಥಿತರಿದ್ದರು. ಇದೇ ವೇಳೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಕಾರ್ಯಕಾರಿ ಸಮಿತಿ ಸಭೆ ನಡೆಸಲಾಯಿತು.
ನಾನು ಅವರ ಜಿಲ್ಲೆಯವನೇ, mysuru ಜಿಲ್ಲೆಯವರು. ಹಾಗಾಗಿ ಒಂದು ರೀತಿ ಅವಿನಾಭಾವ ಸಂಬಂಧ ಅವ್ರಿಗೂ ನಮಗೂ. ಮೊದಲಿಗೆ ಅವರು ದೊಡ್ಡ ಉದ್ಯಮಿಯಾಗಿ ಮೈಸೂರಿನಲ್ಲಿ ಅವರ ಉದ್ಯಮವನ್ನು ಪ್ರಾರಂಭ ಮಾಡಿದ್ರು. ಏನೋ ಗೊತ್ತಿಲ್ಲ, ಅನಿರೀಕ್ಷಿತವಾಗಿ ಕನ್ನಡ ಚಿತ್ರರಂಗವನ್ನು ಪ್ರವೇಶ ಮಾಡಿದ್ರು. ಹಾಗೆ ರಾಜಕೀಯ ರಂಗದಲ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೆದರು. ಇವತ್ತು ನಮಗೆಲ್ಲರಿಗೂ ಮಾದರಿಯಾಗಿದ್ದಾರೆ. 80 ವರ್ಷ ಸಾಧನೆ ಬಹಳಷ್ಟಿದೆ, ಹೇಳೋದು ಬೇಕಾದಷ್ಟಿದೆ. ನಾಳೆ ಎಲ್ಲವನ್ನ ಬಹಿರಂಗವಾಗಿ ಹೇಳುವಂತಹ ಸಮಯ ಬಂದಿದೆ. ಅವರು ಮಗ ಸಂದೇಶ್ ಇಲ್ಲೇ ಇರಬೇಕು. ವಾಣಿಜ್ಯ ಮಂಡಳಿಗೆ ವೈಯಕ್ತಿಕವಾಗಿ ಬಂದು ಅವರ ತಂದೆಯ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಾಗ ನಮ್ಮೆಲ್ಲ ಚಿತ್ರರಂಗದ ಗಣ್ಯರು, ಕಾರ್ಯಕಾರಿ ಸಮಿತಿ, ಸೆಕ್ರೆಟರಿ ಕೌನ್ಸಿಲ್ ಎಲ್ಲರೂ ಸೇರಿ ಒಂದು ತೀರ್ಮಾನಕ್ಕೆ ಬಂದರು. ನಮ್ಮ ಅಧ್ಯಕ್ಷರು, ವಾಣಿಜ್ಯ ಮಂಡಳಿಯ ಅಧ್ಯಕ್ಷರು, ನಾವು ಹೇಗೂ ಸಭೆ ಮಾಡಬೇಕು, ಕಾರ್ಯಕಾರಿ ಸಮಿತಿ ಸಭೆಯನ್ನ ಒಂದು ದಿನ ಅವ್ರ ಜೊತೆ ಇರೋಣ ಅಂತ ಹೇಳಿ ಅವರ ಜಾಗದಲ್ಲೇ ಈ ಒಂದು ಸಭೆಯನ್ನ ಮಾಡಿ ಮಾರನೇ ಬೆಳಗ್ಗೆ ಅವರಿಗೆ ಬಹಿರಂಗವಾಗಿ ಸನ್ಮಾನ ಮಾಡುವಾಗ ನಾವೆಲ್ಲರೂ ಕೂಡ ಆಸೀನರಾಗಿರ್ಬೇಕು ಅಂತ ಹೇಳಿ ಅಲ್ಲಿ ಸುಮಾರು ಸಾವಿರಾರು ಜನ ಸೇರ್ತಾರೆ ನಾಳೆ. ಆದ್ರೆ ಏನು ಸಂದೇಶನೇ ಇಲ್ಲ. ಹಾಗಾಗಿ ಅಲ್ಲಿ ನಮಗೆ ಗೊಂದಲಗಳಾಗ್ಬೋದು. ಯಾಕೆಂದ್ರೆ ಸ್ಥಳೀಯರಿಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ಕೊಡಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ನಾವಿವತ್ತು ನಮ್ಮ ಈ ಒಂದು ಕಾರ್ಯಕಾರಿ ಸಮಿತಿ ಸಭೆಯಲ್ಲೇ ಮಾಧ್ಯಮದವರನ್ನ ಕರೆಸಿ ಅವರ ಮುಂದೆ ಸನ್ಮಾನ ಮಾಡಬೇಕು ಅಂತ ಹೇಳಿ ಅವರ ಒಂದು ತೀರ್ಮಾನವನ್ನು ತಗೊಂಡ್ರು. ಅದಕ್ಕೆ ನಾವೆಲ್ಲರೂ ಕೂಡ ಬೆಂಗಳೂರಿಂದ ಇಲ್ಲಿಗೆ ಬಂದಿದ್ದೀವಿ. ಅಣ್ಣ, ನಿಮ್ಗೆ 80 ವರ್ಷ ಅಲ್ಲ, 100 ವರ್ಷದ ಮೇಲೆ ನಿಮ್ಮ ಪೂರ್ಣ ಜೀವನ ನಡೀಲಿ. ನಾವೆಲ್ಲ 100 ವರ್ಷದ ಸಮಾರಂಭವನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕು ಅಂತ ಹೇಳ್ಬಿಟ್ಟು ಆಸೆ ಇದೆ. ಹಾಗಾಗಿ ನಮ್ಮ ಅನೇಕ ಜನ ನನ್ನ ಚಿತ್ರರಂಗದಲ್ಲಿ ನಾನು ಕಂಡಂಗೆ ಬಹಳಷ್ಟು ಜನಕ್ಕೆ ಅವರು ಆಸರೆ ಆಗಿದ್ದಾರೆ.
ಒಂದು ಹಬ್ಬ.
Mysuru ಜನತೆಗೆ ಒಂದು ಹಬ್ಬ. ಏನಪ್ಪ ಅದು? ಸಂದೇಶ್ ಅವರ ಬರ್ತ್ಡೇ ನೋಡಿ ಎಷ್ಟು ಮಟ್ಟಿಗಿದೆ ಅಂತ ಹೇಳಬೇಕು ಅಂತಂದ್ರೆ, ಈಗ ಇದುವರೆಗೂ ಕೂಡ ನಮ್ಮ ಮಾಜಿ ಅಧ್ಯಕ್ಷರು ನಮ್ಮೂರ್ನವರ ಸಾರಾ ಗೋವಿಂದ ಮಾತಾಡಿದ್ರು, ಸಾರಾ ಗೋವಿಂದರು ಮಾತಾಡಿದ್ರು, ಬಹಳ ಖುಷಿ ಆಯ್ತು. ಯಾಕಂದ್ರೆ ಸಂದೇಶ್ ನಾಗರಾಜ್ ಅಣ್ಣವರು ಕೂಡ ನಮಗೂ ಕೂಡ ನಮ್ಮ ರಾಜ್ ಕುಟುಂಬ ಕೂಡ ಬಹಳ ಹತ್ತಿರದ ಸಂಬಂಧ ಇದೆ, ಬಹಳ ವರ್ಷಗಳಿಂದ ಸಂಬಂಧ ಬೆಳೆದು ಬಂದಿದೆ. ಈ ನಮ್ಮ ಅಕ್ಕ ನಿಜವಾಗ್ಲೂ ಬಂದು ಪಾರ್ವತಮ್ಮನವರು ಯಾವಾಗಲೂ ಕೂಡ ಬಂದ್ರೆ ಈ ಹೋಟೆಲ್ ಹೇಳ್ಕೊತಾ ಇದ್ದಾರೆ ಅವರು. ಅಷ್ಟೊಂದು ಒಂದು ಬಾಂಧವ್ಯ ಇತ್ತು. ನಾಗರಾಜ್ ಅವರು ಕೂಡ ಅಕ್ಕವ್ರ ಕಂಡ್ರೆ ಅಷ್ಟು ಗೌರವ ಕೊಡ್ತಾ ಇದ್ರು, ನಮ್ಮ ಫ್ಯಾಮಿಲಿ ಕಂಡ್ರೆ ಅಷ್ಟು ತುಂಬಾ ಗೌರವ ಕೊಡ್ತಾ ಇದ್ರು. ಅವರು ಇದು 80ನೇ ವರ್ಷ.
Mysuru ಜಿಲ್ಲೆಯವರು ಅಂತ. ಬಹುಶಃ ಯಾರು Mysuru ಜಿಲ್ಲೆಯವರು ಅಂತ ಹೇಳೋದು ಬೇಕಾಗಿಲ್ಲ, Mysuru ಪ್ರಾಂತ್ಯದವರೇ ಈ KARNATAKA. ಯಾಕೆಂದ್ರೆ ಮೈಸೂರೇ ಈ ಸಾಮ್ರಾಜ್ಯನೇ ಈ KARNATAKA ದ ಪ್ರಾಂತ್ಯ. ಆದ್ರಿಂದ ಎಲ್ಲವೂ ನಾವೆಲ್ಲಿಯವರೇ. ಅಣ್ಣ ಹೇಳ್ತಾರಲ್ಲ, ನಿರ್ಮಾಪಕರು ಅನ್ನದಾತರು ಅಂತ. ಒಂದು ಮುಖ್ಯವಾದ ಅಂಶ ಏನಂದ್ರೆ, ಚಿತ್ರರಂಗಕ್ಕೆ ಬಹಳಷ್ಟು ಜನ ಬರ್ತಾರೆ, ಸಂಪಾದನೆ ಮಾಡ್ಬೋದು, ಕಳಿಬೋದು, ಆದ್ರೆ ಬಹಳ ದಿವಸ ಇರೋದಿಲ್ಲ. ಕೆಲವರು ಇದ್ದಾರೆ, ಇಲ್ಲ ಅಂತಲ್ಲ, ಬಹಳ ದಿವಸ ಇರೋದಿಲ್ಲ. ಕೇಳಿದ್ರೆ ಏನಾದ್ರು ಕಾರಣ ಹೇಳ್ಬೋದು. ಆದ್ರೆ ನಮ್ಮ ಸಂದೇಶಣ್ಣ ಅವ್ರಿಗೆ 80 ವರ್ಷ ಅಂದ್ರೆ ಇವತ್ತು ಫಿಲಂ ಪ್ರೊಡಕ್ಷನ್ಸ್ ಆಗ್ತಾ ಇದೆ. ಅಂದ್ರೆ ಚಿತ್ರರಂಗದಲ್ಲಿ ಅವರ ಪ್ರೇಮ ಏನಿದೆ ಅದನ್ನ ಲೆಕ್ಕ ಹಾಕೊಂಡಾಗ ಇವರೆಲ್ಲ ಚಿತ್ರರಂಗನ ಬೆಳೆಸಿರುವಂತ ಮಹಾನ್ ವ್ಯಕ್ತಿಗಳು.
ವಿಷಯ ಗೊತ್ತಾಯ್ತು. ಅವ್ರ ಮಗ ಅವರು ಬಂದು ಕಾಗದವನ್ನ, ಅಂದ್ರೆ ಇನ್ವಿಟೇಷನ್ ಆಮಂತ್ರಣ ಪತ್ರಿಕೆಯನ್ನ ಕೊಟ್ಟರು. ತತ್ಕ್ಷಣದಲ್ಲಿ ನಮ್ಮ ಎಲ್ಲಾ ಮಾಜಿ ಅಧ್ಯಕ್ಷರುಗಳು, ಕಾರ್ಯಕಾರಿ ಸಮಿತಿಯ ಸದಸ್ಯರು ತೀರ್ಮಾನ ತಗೊಂಡಿದ್ದು ಒಂದೇ, ಕಾರ್ಯಕಾರಿ ಸಮಿತಿಯ ಸಭೆಯನ್ನ ಮೈಸೂರಿನಲ್ಲೇ ಇಟ್ಕೊಳ್ಳೋಣ, ಆ ಸಮಾರಂಭದನ್ನ ಒಂದು ಹಬ್ಬದ ರೀತಿಯ ವಾತಾವರಣದಲ್ಲಿ ನಾವು ಅವ್ರನ್ನ ಜೊತೆಯಲ್ಲಿ ಪಾಲ್ಗೊಳ್ಳೋಣ ಅನ್ನೋ ಒಂದು ವಿಚಾರ ಇಟ್ಕೊಂಡು ನಾವೆಲ್ಲ ಬಂದಿದ್ದೀವಿ.
ಆಯ್ತು, ನನಗೂ ಒಂದು ಅವಕಾಶ ಸಿಕ್ತು. ಸಂದೇಶ್ ಅಣ್ಣವರು 2000ರಲ್ಲಿ ನಿರ್ಮಾಪಕ ಸಂಘದ ಅಧ್ಯಕ್ಷರಾದ್ರು. ಆ ಟೈಮಲ್ಲಿ ನಾನು ಕೂಡ ಕಾರ್ಯದರ್ಶಿಗೆ ಅವ್ರ ಕೈ ಕೆಳಗಡೆ ಕೆಲಸ ಮಾಡೋ ಒಂದು ಅವಕಾಶ ಸಿಕ್ತು. ಅದಕ್ಕೆ ನಾನು ನಿಜವಾಗ್ಲೂ ಧನ್ಯವಾದ ತಿಳಿಸ್ತೀನಿ ಅಣ್ಣ. ಆದ್ರೆ ಅವರ ಶಿಸ್ತುಬದ್ಧತೆ, ಅವತ್ತು ಒಂದು ಕಾರ್ಯ ಒಂದು ಹೇಗೆ ಕಾರ್ಯಗಳು ನಡೆಸ್ತಿದ್ರು, ಶಿಸ್ತುಬದ್ಧತೆ ಬಹಳ ನಮ್ಗೆ ಇಷ್ಟ ಆಗ್ತಿತ್ತು. ಅವ್ರು ಹಾಕೊಟ್ಟಿದ್ದ ದಾರಿಯಲ್ಲಿ ಇವತ್ತು ನಾವೆಲ್ಲ ಚಿತ್ರರಂಗದ ನಿರ್ಮಾಪಕರು ಸೇರ್ಕೊಂಡು ಒಂದು ಕಟ್ಟಡವನ್ನ ಕಟ್ಟಲಿಕ್ಕೆ ಅನುಕೂಲ ಆಯಿತು. ಅವ್ರಿಗೆ ಇವತ್ತು ಏನ್ ಎಲ್ಲರೂ ಹಾರೈಸ್ತು, 100 ವರ್ಷ ಅವರು ಇನ್ನ 3 ವರ್ಷ ಬರ್ತಡೇ ಮಾಡ್ಕೊಳ್ಳಿ ಅಂತ ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸ್ಕೊಳ್ತೀನಿ.
ಖುಷಿ ಆಯ್ತು ಸರ್. ಈಗ ಅವರು ಇಂಡಸ್ಟ್ರಿ ಆಗಿ ಹಾಗೂ ನಮ್ಮ ಚಲನಚಿತ್ರ ರಂಗದಲ್ಲಿ ನಿರ್ಮಾಪಕರಾಗಿ ಸತತವಾಗಿ ಸಿನಿಮಾಗಳು ಮಾಡ್ಕೊಂಡಿದ್ದಾರೆ. ಒಂದ್ ಕಡೆ ಪೊಲಿಟಿಕಲ್ ಆಗಿದ್ದಾರೆ. ಆದ್ರೆ ನಮ್ಮ ಚಲನಚಿತ್ರ ರಂಗದಲ್ಲಿ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂದ್ರೆ ಅವರು ಆ ಪ್ರೀತಿಯಿಂದಲೇ ಇವತ್ತಿನ ದಿನ ಎಷ್ಟು ಕಮಿಟಿ ಮೆಂಬರ್ ಬಂದಿದ್ರು ಅಂದ್ರೆ ಇಲ್ಲಿವರೆಗೂ ಯಾವತ್ತೂ ಇಷ್ಟು ಜನ ಇರ್ಲಿಲ್ಲ.
ಸೆಕ್ಟರ್ ಆಗ್ಬೋದು, ನಮ್ಮ ಕಮಿಟಿ ಮೆಂಬರ್ಗಳಾಗ್ಬೋದು, ಎಲ್ಲರೂ ಒಬ್ಬರು ತಪ್ಪಿಸ್ಕೊಂಡಿಲ್ಲ, ಎಲ್ಲರೂ ಬಂದಿದ್ದಾರಣ್ಣ. ನಿಮ್ಮ ಆಶೀರ್ವಾದ ತಗೊಳಕ್ಕೆ. ನೀವು ಇನ್ನೂ 100 ವರ್ಷ ಚೆನ್ನಾಗಿ ಬದುಕಿ ಬಾಳಿ ನಮ್ಗೆಲ್ಲ ಮಾರ್ಗದರ್ಶಕರಾಗ್ಬೇಕಂತ ಹೇಳಿ ನಿಮ್ಮೆಲ್ಲರ ಮುಖಾಂತರ ನಮ್ಮ ಇಂಡಸ್ಟ್ರಿ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೇನೆ.
ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ಇವತ್ತು ನನಗೆ ಬಹಳ ಸಂತೋಷದ ದಿವಸ ಇವತ್ತು. ಕಾರಣ, ನೂರಾರು ಸನ್ಮಾನವನ್ನ ಪಡೆದಿದ್ದೀನಿ ನಾನು. ಆದ್ರೆ ಇವತ್ತಿನ ಸನ್ಮಾನ ಒಂದು ಸಪ್ರೇಟ್ ಆಗಿ, ಒಂದು ವಿಚಿತ್ರವಾಗಿ, ಒಂದು ಸಂತೋಷದಲ್ಲಿ ನಾನು ಬಹಳ ಸಂತೋಷದಲ್ಲಿ ಸ್ವೀಕಾರ ಮಾಡ್ತಾ ಇದ್ದೀನಿ. ಕಾರಣ ಇಷ್ಟೇ, ನಾನು ನಡ್ಕೊಂಡು ಬಂದ ರೀತಿ ನೀತಿ ಎಲ್ಲ ಯಾವ ಕಾರಣದಲ್ಲಿ ನಡ್ಕೊಂಡು ಬಂದಿದ್ದೀನಿ ಅನ್ನೋದನ್ನ ಇವತ್ತು ಸನ್ಮಾನ ನಮ್ಗೆ ತೋರಿಸ್ತಾ ಇದೆ. ನಾನು ಹೆಚ್ಚಿಗೆ ಮಾತಾಡ್ಲಿಕ್ಕೆ ಇಚ್ಛೆ ಪಡೋದಿಲ್ಲ, ಮಾತಾಡುವಂತ ಸಂದರ್ಭ ಬಂದಾಗ ಮಾತಾಡ್ತೀನಿ. ಇವತ್ತು ಕಾರ್ಯಕಾರಿ ಸಮಿತಿ ಸಭೆ ನಡೀತಾ ಇದೆ, ಇನ್ನೂ ಮುಗ್ದಿಲ್ಲ. 9 ಗಂಟೆ ಊಟದ ಸಮಯ ಆಗಿದೆ. ದಯವಿಟ್ಟು ಜಲ್ದಿ ಮುಗಿಸಿ ಊಟ ಮಾಡಿ. ಬಟ್ ಒಂದು, ನಾಳೆ ಏನು 80ನೇ ವರ್ಷದ ಹುಟ್ಟುಹಬ್ಬವನ್ನ ನನ್ನ ಮಗ ಸಂದೇಶ್ ನಿಂತುಕೊಂಡು ಮುಂದಾಳತ್ವದಿಂದ, ನಾನೇನೂ ಮಾಡಿಲ್ಲ ಇವತ್ತು. ನಾನು ಯಾವ ರೀತಿ ಇದ್ದೀನಿ ಅಂದ್ರೆ ಒಂದು ಪಾಪು ತರ ಇದ್ದೀನಿ. ಹೇಳ್ತಾರೆ ಹಿರಿಯರು, 80 ವರ್ಷ 60 ವರ್ಷ ಆದ್ಮೇಲೆ ಪಾಪು ಅದು ಅಂತ. ಆ ರೀತಿ ನಾನು ಬರ್ತ್ಡೇ ಬಾಯ್ ಆಗಿದ್ದೀನಿ. ನನ್ನ ಮಗ ಎಲ್ಲಾ ರೀತಿಯಲ್ಲೂ ಪಬ್ಲಿಸಿಟಿ ಇರ್ಬೋದು, ಎಲ್ಲ ಪ್ರತಿಯೊಂದು ಇವತ್ತು ನಾಳೆ ಏನ್ ನಡಿಬೇಕೋ ಅದಕ್ಕೆಲ್ಲ ಮೂಲ ಕಾರಣ ಅವರೇ ಅಂತ ನಾನು ಈ ಸಂದರ್ಭದಲ್ಲಿ ಮಗನ ಹೊಗಳುವಂತ ಪರಿಸ್ಥಿತಿ ಇಲ್ಲ, ಆದ್ರೂ ವಿಧಿ ಇಲ್ದೇನೆ ಹೊಗಳ್ತಾ ಇದ್ದೀನಿ. ಯಾಕೆಂದ್ರೆ ಅವನ ಕರ್ತವ್ಯ ಅದು, ಮಾಡುವಂತ ಕರ್ತವ್ಯ. ಸಾಮಾನ್ಯವಾಗಿ ತಂದೆಗೆ ಮಕ್ಕಳು ಮಾಡೋದು ಮಾಡ್ತಾರೆ, ಅದರಲ್ಲೂ ಎಲ್ಲರೂ ಮಾಡ್ತಾರೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡೋದಿಲ್ಲ. ಕೆಲವ್ರು ಮಾಡ್ತಾರೆ, ಕೆಲವ್ರು ಮಾಡೋದಿಲ್ಲ. ಆದ್ರೆ ಎಲ್ಲರೂ ಈಗ ಮಾಡ್ಬೇಕು. ಇದು ಒಂದು ಬುನಾದಿ ಹಾಕಿದ್ದೀರಿ, ಎಲ್ಲ ಮಕ್ಕಳು ತಂದೆಯವರಿಗೆ ಮಾಡ್ಬೇಕು ಅನ್ನೋದನ್ನ ನನ್ನ ಮಗ ತೋರ್ಸ್ಕೊಟ್ಟಿದ್ದಾನೆ. ಎಲ್ಲರೂ ಮಾಡ್ಬೇಕು. ವಯಸ್ಸಾಯ್ತು ಅಂದ್ಬಿಟ್ಟು ಅವ್ರನ್ನ ಮನೇಲಿ ಕೂರ್ಸೋದಲ್ಲ, ಅವರ ಅಭಿವೃದ್ಧಿಗೆ, ಅವರ ಶ್ರೇಯಸ್ಸಿಗೆ ಎಲ್ಲಾ ರೀತಿಯಲ್ಲೂ ಸಹಾಯವನ್ನು ಮಾಡಿಕೊಡ್ಬೇಕು. ನಾನು ನಾಳೆ ನಡೀತಾ ಇರತಕ್ಕಂಥ ಸಮಾರಂಭ ಇದೆಲ್ಲ ನನ್ನ ಮಗನಿಗೆ ಅರ್ಪಿತ ಮಾಡ್ತಾ ಇದ್ದೀನಿ. ಇದನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಒಂದು, ನಾಳೆ ಏನು ಸಭೆ ನಡೀತದೋ ತಮ್ಗೆಲ್ಲ 70 ಜನಕ್ಕೂ ಒಂದು ಸಪ್ರೇಟಾಗಿ ಒಂದು ವಿಂಗ್ ಮಾಡಿದ್ದೀನಿ. ಆ ಚೌಕಟ್ಟಲ್ಲಿ ಕುಂತ್ಕೋಬೇಕು. ಈ ಅಧ್ಯಕ್ಷ ಸ್ಟೇಜ್ ಮೇಲೆ ಯಾರು ಹೋಗ್ಬೇಕು ಅಂತ ಅಧ್ಯಕ್ಷರು ತೀರ್ಮಾನ ಮಾಡ್ತಾರೆ. ಒಂದು 2, 3, 4, 3 ಜನ 4 ಜನ ಆದ್ರೆ ಸ್ಟೇಜ್ ಮೇಲೆ ಕಳಿಸ್ಬೋದು. ಅದನ್ನ ಯಾರು ಅಂತ ಅಧ್ಯಕ್ಷರು ತೀರ್ಮಾನ ಮಾಡಿ ಹೇಳ್ತಾರೆ, ಅವ್ರನ್ನ ಸ್ಟೇಜ್ ಮೇಲೆ ಕೂಟಿಸ್ತೀನಿ. ಸಾರಾ ಗೋವಿಂದಿಗೂ ನನಗೂ ಬಹಳ ಹಳೆಯ ಸಂಬಂಧ, ರಾಜಕೀಯ ಸಂಬಂಧ, ಸಿನಿಮಾ ಸಂಬಂಧ ಇಲ್ವೇ ಇಲ್ಲ ಅವ್ರಿಗೂ ನನಗೂ ರಾಜಕೀಯ ಸಂಬಂಧ. ಮತ್ತೆ ಒಂದೇ ಊರಿನವರು. ನಾನು ಸಾರಾ ಮಹೇಶ ಅಂತ ಹೇಳ್ಬಿಟ್ಟೆ, ಸಾರಾ ಗೋವಿಂದು ಅವ್ರು ಯಾವ ರೀತಿನೋ ಸಾರಾ ಮಹೇಶನು ಅದೇ ರೀತಿ ನನಗೆ ವೆಲ್ವಿಷರು. ನಾಳೆ ಎಲ್ಲ ಮಾಡ್ತಾ ಇದ್ದೀನಿ ನಿಮ್ಗಳಿಗೆ. ನೀವು ಯಾವ ರೀತಿ ನನ್ನ ಸನ್ಮಾನ ಮಾಡಿ ಬಂದಿದ್ದೀರೋ ಅದೇ ರೀತಿ ಹೃತ್ಪೂರ್ವಕವಾಗಿ ನಿಮ್ಮನ್ನ ಗೌರವಯುತವಾಗಿ ನಡೆಸಿ ಬೆಂಗಳೂರಿಗೆ ಕಳಿಸ್ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ KARNATAKA. ನಾಳೆ 80ನೇ ವರ್ಷದ ಹುಟ್ಟುಹಬ್ಬ ಆಯ್ತಾ ಇದೆ. ದಯವಿಟ್ಟು ತಾವೆಲ್ಲ 11 ಗಂಟೆಗೆ ದೊಡ್ಡಕೆರೆ ಮೈದಾನಕ್ಕೆ ದಯವಿಟ್ಟು ಬರಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇವತ್ತು ನನಗೆ ಚೇಂಬರ್ನಿಂದ ಸನ್ಮಾನ ಇಟ್ಕೊಂಡಿದ್ರು, ನನಗೆ ಬಹಳ ಸಂತೋಷ ಆಯಿತು. ಸನ್ಮಾನ ಸ್ವೀಕಾರ ಮಾಡಿದ್ದೀನಿ, ಅವ್ರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನನ್ನ ಸಮಾರಂಭಕ್ಕೆ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಬರ್ತಾ ಇದ್ದಾರೆ. ಇದರ ಜೊತೆಗೆ Kannada ಚಲನಚಿತ್ರ ನಟರಾದಂಥ ಸುದೀಪ್ ಅವರು, ಶಿವರಾಜ್ ಕುಮಾರ್ ಅವರು, ಡಾಲಿ ಧನಂಜಯ, ಯುವ ರಾಜ್ಕುಮಾರ್ ಎಲ್ಲ ಬರ್ತಾ ಇದ್ದಾರೆ. ಅವ್ರಿಗೂ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.